ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ತಮ್ಮ ಇಷ್ಟ ದೇವರು, ಮನೆ ದೇವರು ಸಕಲ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ 1, 10, 19 ಮತ್ತು 28ರಂದು ಹುಟ್ಟಿದವರ ಗುಣ ಸ್ವಭಾವದ ಬಗ್ಗೆ ತಿಳಿಸ್ಕೊಡ್ತೀನಿ. ಸಂಖ್ಯಾಶಾಸ್ತ್ರದಲ್ಲಿ ಒಂದನ್ನ ಸೂರ್ಯನಿಗೆ ಹೋಲಿಸಲಾಗುತ್ತೆ. ಗ್ರಹಗಳ ರಾಜ ಅಂತ ಕರಿತೀವಿ. 1, 10, 19 ಮತ್ತು 28ನೇ ತಾರೀಕು ಹುಟ್ಟಿದವರು ಸಂಖ್ಯೆ ಒಂದಾಗಿರುತ್ತೆ. ಇವರು ಎಂದಿಗೂ ಇತರರ ಮುಂದೆ ತಲೆ ಬಗ್ಗಿಸಿ ನಿಲ್ಲಲು ಇಷ್ಟಪಡೋದಿಲ್ಲ. ಯಾವಾಗಲೂ ತಾವೇ ರಾಜರಂತಿರಬೇಕು ಅನ್ನೋ ಆಸೆ ಅವರಲ್ಲಿರುತ್ತೆ. ಸಂಖ್ಯೆ 1ರಲ್ಲಿ ಜನಿಸಿದವರಿಗೆ ಆದೇಶ ನೀಡಿಯೇ ಅಭ್ಯಾಸವಾಗಿರುತ್ತೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ನಾಯಕತ್ವದ ಗುಣಗಳನ್ನು ಹೊಂದಿರ್ತಾರೆ. ಸಂಖ್ಯೆ 1ರಲ್ಲಿ ಜನಿಸಿದವರಿಗೆ ಯಾವುದೇ ಕೆಲಸ ವಹಿಸಿದ್ರೂ ಅದನ್ನ ಅಚ್ಚುಕಟ್ಟಾಗಿ ಪೂರ್ಣಗೊಳಿಸುವ ಅಭ್ಯಾಸವಿರುತ್ತೆ. ಇವರಿಗೆ ತಾವೇ ಸ್ವತಃ ಕೆಲಸ ಮಾಡೋದಕ್ಕಿಂತ ಇತರರ ಬಳಿ ಕೆಲಸ ಮಾಡಿಸೋದ್ರಲ್ಲಿ ಹೆಚ್ಚಿನ ಸಂತೋಷ, ನೆಮ್ಮದಿ ಇರುತ್ತೆ. ಜನ್ಮ ಸಂಖ್ಯೆ 1 ಆಗಿದ್ರೆ ಅಂತಹ ವ್ಯಕ್ತಿಗಳು ಎಲ್ಲ ದುಬಾರಿ ವಸ್ತುಗಳನ್ನು ಬಳಸ್ತಾರೆ. ಬ್ರ್ಯಾಂಡೆಡ್ ವಸ್ತುಗಳನ್ನು ಹೆಚ್ಚು ಇಷ್ಟಪಡ್ತಾರೆ. ಶ್ರೀಮಂತ ಅಥವಾ ಅನುಕೂಲಸ್ಥ ಮನೆಗಳಲ್ಲಿ ಇವರು ಜನಿಸಿರ್ತಾರೆ. ಒಂದು ವೇಳೆ ಇವರು ಜನಿಸುವ ಮುನ್ನ ಆ ಮನೆಯಲ್ಲಿ ಯಾವುದೇ ಅನುಕೂಲತೆ ಇಲ್ಲದಿದ್ರೂ ಕೂಡ ಈ ಸಂಖ್ಯೆಯಲ್ಲಿ ಜನಿಸಿದ ನಂತರ ಆ ಮನೆಯಲ್ಲಿ ಲಕ್ಷ್ಮಿ ಆಗಮನವಾಗುತ್ತೆ. ಒಂದೊಂದಾಗಿ ಎಲ್ಲ ಸೌಲಭ್ಯಗಳು ದೊರೆಯಲು ಆರಂಭವಾಗುತ್ತೆ. ಆದ್ದರಿಂದ ಜನ್ಮ ಸಂಖ್ಯೆ 1 ಆಗಿದ್ದವರು ಮನೆಯಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಪಡೆದುಕೊಂಡಿರ್ತಾರೆ. 1ನೇ ತಾರೀಕಿನಲ್ಲಿ ಜನಿಸಿದವರಿಗೆ ಜಂಭ ಕೂಡ ಅಷ್ಟೇ ಇರುತ್ತೆ. ಸಂಖ್ಯೆ 10ರಲ್ಲಿ ಜನಿಸಿದವರ ಗುಣ ಸ್ವಭಾವ ನೋಡೋದಾದ್ರೆ ಸಂಖ್ಯೆ 10 ಅನ್ನೋದು ಸಂಖ್ಯೆ 1ನ್ನ ಸೂಚಿಸಿದ್ರೂ ಕೂಡ 10ನೇ ತಾರೀಕಿನಲ್ಲಿ ಜನಿಸಿದವರ ಗುಣಲಕ್ಷಣಗಳು ಮತ್ತು 1ನೇ ತಾರೀಕಿನಲ್ಲಿ ಜನಿಸಿದವರ ಗುಣಲಕ್ಷಣ ಸ್ವಭಾವಗಳು ಒಂದೇ ರೀತಿ ಇರೋದಿಲ್ಲ, ಬದಲಾಗಿ ವಿಭಿನ್ನವಾಗಿರುತ್ತೆ. ಸಂಖ್ಯೆ 10ರಲ್ಲಿ 1 ಮುಂದೆ 0 ಬಂದಿರೋದ್ರಿಂದ ಅವರ ಸ್ವಭಾವದಲ್ಲಿ ವ್ಯತ್ಯಾಸವಿರುತ್ತೆ. 0 ಯಾವಾಗಲೂ ವೃತ್ತಾಕಾರದಲ್ಲಿ ತಿರುಗುತ್ತೆ. ಅದೇ ರೀತಿ ಈ ಸಂಖ್ಯೆಯಲ್ಲಿ ಜನಿಸಿದವರ ಜೀವನ ಕೂಡ ವೃತ್ತಾಕಾರವಾಗಿರುತ್ತೆ. ಒಮ್ಮೆ ಸಂತೋಷದಿಂದಿದ್ರೆ ಮತ್ತೊಮ್ಮೆ ದುಃಖ, ಹೀಗೆ ಮನೋಭಾವ ಬದಲಾಗ್ತಾ ಇರುತ್ತೆ. 1ನೇ ತಾರೀಕಿನಲ್ಲಿ ಜನಿಸಿದವರಿಗೆ ಸಿಗುವಂತಹ ಪರಿಪೂರ್ಣ ಯೋಗ 10ನೇ ತಾರೀಕಿನಲ್ಲಿ ಜನಿಸಿದವರಿಗೆ ಸಿಗೋದಿಲ್ಲ. ಅವರ ಜೀವನದಲ್ಲಿ ಏರಿಳಿತಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಜನ್ಮ ಸಂಖ್ಯೆ 19 ಆಗಿದ್ರೆ ಅವರ ಗುಣಲಕ್ಷಣಗಳು ಹೀಗಿರುತ್ತೆ. ಸಂಖ್ಯೆ 19ನ್ನ ಸಂಖ್ಯಾಶಾಸ್ತ್ರದಲ್ಲಿ ಅದ್ಭುತ ಸಂಖ್ಯೆ ಅಂತ ಕೂಡ ಕರೀತಾರೆ. ಈ ಎರಡೂ ಸಂಖ್ಯೆಯಲ್ಲಿ ಸಂಖ್ಯೆ 1 ರಾಜನನ್ನ ಸೂಚಿಸಿದ್ರೆ ಸಂಖ್ಯೆ 9 ಸೇನಾಧಿಪತಿಯನ್ನ ಸೂಚಿಸುತ್ತೆ. ಯಾವಾಗ ರಾಜ ಮತ್ತು ಸೇನಾಧಿಪತಿ ಒಟ್ಟಾಗ್ತಾರೋ ಆಗ ಯಾವುದೇ ರಾಜ್ಯವನ್ನ ಬೇಕಾದರೂ ಸುಲಭವಾಗಿ ಗೆಲ್ಲಬಹುದು. ಅದೇ ರೀತಿ ಈ ಸಂಖ್ಯೆಯಲ್ಲಿ ಅಂದ್ರೆ 19ನೇ ತಾರೀಕಿನಂದು ಜನಿಸಿದವರಲ್ಲಿ ಅಂತಹ ಅದ್ಭುತ ಶಕ್ತಿ ಇರುತ್ತೆ. ಈ ಸಂಖ್ಯೆಯಲ್ಲಿ ಜನಿಸಿದವರು IAS, IPS ಆಡಳಿತಾಧಿಕಾರಿಗಳಾಗುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ.
ಇನ್ನು ಜನ್ಮ ಸಂಖ್ಯೆ 28 ಆಗಿದ್ರೆ ಅವರ ಗುಣಲಕ್ಷಣಗಳು ಹೀಗಿರುತ್ತೆ. ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ 2ನ್ನ ಚಂದ್ರಮ ಮತ್ತು ಸಂಖ್ಯೆ 8ನ್ನ ಶನಿ ಅಂತ ಪರಿಗಣಿಸಲಾಗುತ್ತೆ. ಚಂದ್ರಮ ಮತ್ತು ಶನಿ ಸೇರಿದಾಗ ಸೂರ್ಯನ ಸಂಖ್ಯೆ ಬರುತ್ತೆ. ಈ ಸಂಖ್ಯೆಗಳ ಮಿಲನ ನಕಾರಾತ್ಮಕತೆಯನ್ನು ಸೂಚಿಸುತ್ತೆ. ನಕಾರಾತ್ಮಕ ಅಂದ್ರೆ ಇವರು ಗಂಟಲಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಅನುಭವಿಸಬಹುದು, ಕಣ್ಣಿನ ದೃಷ್ಟಿಯಲ್ಲಿ ಸಮಸ್ಯೆಗಳಿರಬಹುದು ಅಥವಾ ಸಾಂಸಾರಿಕ ಜೀವನದಲ್ಲೂ ಸಮಸ್ಯೆಗಳಿರಬಹುದು. ಆದರೆ ಇವರಲ್ಲೂ ಕೂಡ ನಾಯಕತ್ವದ ಗುಣಗಳಿರುತ್ತೆ. ಸಂಖ್ಯೆ 1ಕ್ಕೆ ಸಂಖ್ಯೆ 8 ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಇವರು ಯಾವುದೇ ಕೆಲಸ ಮಾಡುವುದಾದರೂ ಈ ಸಂಖ್ಯೆಯನ್ನ ನಿರ್ಲಕ್ಷಿಸಿ ಮಾಡಬೇಕು. ಸಂಖ್ಯೆ 8ರಲ್ಲಿ ಯಾವುದೇ ಕೆಲಸವನ್ನ ಮಾಡಬಾರದು. ಜನ್ಮ ಸಂಖ್ಯೆ 1 ಆಗಿದ್ರೆ ಅವರು ಜನ್ಮ ಸಂಖ್ಯೆ 8ರ ಹುಡುಗಿಯನ್ನು ಅಥವಾ ಹುಡುಗನನ್ನು ವಿವಾಹವಾಗಬಾರದು. 3, 9, 5, 6 ಮತ್ತು 7 ಈ ಜನ್ಮ ಸಂಖ್ಯೆಗಳು ಜನ್ಮ ಸಂಖ್ಯೆ 1 ಆಗಿದ್ದವರ ಅದೃಷ್ಟದ ಸಂಖ್ಯೆಯಾಗಿರುತ್ತೆ. ಕಿತ್ತಳೆ ಬಣ್ಣ, ಕೆಂಪು, ಬಿಳಿ ಸೇರಿದಂತೆ ಎಲ್ಲ ಬಣ್ಣವನ್ನ ಇವರು ಧರಿಸಬಹುದು. ಆದರೆ ಇವರು ಕಡು ಬಣ್ಣವನ್ನ ಹೊರತುಪಡಿಸಿ ಯಾವುದೇ ತಿಳಿ ಬಣ್ಣವನ್ನ ಬಳಸಬಹುದು. ಜನ್ಮ ಸಂಖ್ಯೆ 1 ಆಗಿದ್ರೆ ಅವರು ಪಿ ಅಕ್ಷರದಿಂದ ಹೆಸರನ್ನ ಇಟ್ಕೊಳ್ಬೇಕು. ಇದರಿಂದ ಶುಭ ಫಲಗಳು ಲಭ್ಯವಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.